ಕರ್ನಾಟಕ ಗ್ರಾಮ ಸ್ವರಾಜ್ ಪಂಚಾಯತ್ ರಾಜ್ ಅಧಿನಿಯಮದ ಪ್ರಕಾರ ಯಾವ ಯಾವ ಸಭೆಗಳನ್ನು ಕರಿಬೇಕು ಅಂಬೋದ್ರ ಬಗ್ಗೆ ನಾನು ಈಗ PPT ಮೂಲಕ ಜೊತೆಗೆ ನಿಮ್ಮ ಸಂವಾದದ ಮೂಲಕ ನಾನು ಮಾತಾಡ್ತಾ ಬರ್ತೀನಿ. Okay sir, okay. Karnataka ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ 1993 ಪ್ರಕರಣ 62ರಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಿರ್ವಹಿಸಬೇಕಾದಂಥ ಜವಾಬ್ದಾರಿಗಳು ಮತ್ತು ಅಧಿಕಾರಗಳು ಏನು ಎಂಬುದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ನಿಯಮಾನುಸಾರ ಸಭೆಗಳನ್ನು ಕರೆಯುವುದು ಅಂದ್ರೆ ಅಧಿನಿಯಮದ ಪ್ರಕಾರ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತಿ ರಾಜ್ ಅಧಿನಿಯಮದ ಪ್ರಕಾರ ನಿಯಮಾನುಸಾರವಾಗಿ ಸಭೆಗಳನ್ನ ಕರೀತಕ್ಕಂಥದ್ದು. ಯಾವ ಯಾವ ಸಭೆಗಳು? ಸಾಮಾನ್ಯ ಸಭೆ. ಯಾವ ಸಭೆ? ಸಾಮಾನ್ಯ ಸಭೆ. ಸಾಮಾನ್ಯ ಸಭೆಯನ್ನು ಯಾರು ಕರಿಬೇಕಾದ್ರೆ? ಸಾಮಾನ್ಯ ಸಭೆಯನ್ನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಕರಿಬೇಕು. ಯಾರು ಕರಿಬೇಕು? ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಸಾಮಾನ್ಯ ಸಭೆಯನ್ನ ಕರಿಬೇಕು. ಹಾಗಾದ್ರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನ ಖಾಲಿ ಇದ್ದಲ್ಲಿ ಅಥವಾ ಅಧ್ಯಕ್ಷರಿಲ್ಲದ ಪಕ್ಷದಲ್ಲಿ ಯಾರು ಕರಿಬೇಕು? ಉಪಾಧ್ಯಕ್ಷರು ಕರಿಬೇಕು. ಉಪಾಧ್ಯಕ್ಷರೇ ಇಲ್ಲದ ಪಕ್ಷದಲ್ಲಿ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಇಲ್ಲದ ಪಕ್ಷದಲ್ಲಿ ಯಾರು ಕರಿಬೇಕು? ಯಾರು ಕರಿಬೇಕು? ಅಲ್ಲ, ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು. ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಆದೇಶದ ಮೇರೆಗೆ ನಮ್ಮ PDO ಏನ್ ಮಾಡ್ತಾರ? ಆ ಸಭೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಹಾಗಾದ್ರೆ ಇಲ್ಲಿ ಅಧ್ಯಕ್ಷರಿಲ್ಲ, ಉಪಾಧ್ಯಕ್ಷರಿಲ್ಲ, ಅಧ್ಯಕ್ಷತೆಯನ್ನು ಯಾರು ವಹಿಸ್ಬೇಕು? ಅಧ್ಯಕ್ಷರಿಲ್ಲ, ಉಪಾಧ್ಯಕ್ಷರಿಲ್ಲ, ಆದ್ರೆ ಅಧ್ಯಕ್ಷತೆಯನ್ನು ಯಾರು ವಹಿಸಬೇಕು? ಗ್ರಾಮ ಪಂಚಾಯಿತಿಯ ಸದಸ್ಯರಲ್ಲಿ ಒಬ್ಬರನ್ನ ನೀವು ಸೂಚಿಸಿದಂತೆ, ಸದಸ್ಯರೇ ಸೂಚಿಸಿದಂತೆ ನಿಮ್ಮಲ್ಲಿ ಒಬ್ಬರನ್ನ ಅಧ್ಯಕ್ಷತೆಯನ್ನ ವಹಿಸುವಂತೆ, ಆ ಸಭೆಯ ಅಧ್ಯಕ್ಷತೆಯನ್ನ ವಹಿಸುವಂತೆ ನೋಡ್ಕೊಳ್ಬೇಕು. ಇಷ್ಟೇನ ಸಾಮಾನ್ಯ ಸಭೆಯನ್ನ ಕರಿತಕ್ಕಂಥದ್ದು. ಹಾಗಾದ್ರೆ ಸಾಮಾನ್ಯ ಸಭೆಯನ್ನ ಸಾಮಾನ್ಯ ಸಭೆಯನ್ನ ಯಾವಾಗ ಯಾವಾಗ ಕರಿಬೇಕು? ಎಷ್ಟು ದಿನಗಳಿಗೊಮ್ಮೆ ಕರಿಬೇಕು? ಕಡ್ಡಾಯವಾಗಿ ಪ್ರತಿ ತಿಂಗಳ ಕರಿಬೇಕು. ಕಡ್ಡಾಯವಾಗಿ ಪ್ರತಿ ತಿಂಗಳನ್ನ ಪ್ರತಿ ತಿಂಗಳಿಗೊಂದು ಕರಲೇಬೇಕು. ಇದು ಯಾಕೆ ಕರಿಬೇಕಂದ್ರೆ ಪಾರದರ್ಶಕತೆಯನ್ನ ಹೊಂದಲು, ಪಾರದರ್ಶಕತೆಯನ್ನ ಹೊಂದಲು.
ಮತ್ತೆ ಆ ತಿಂಗಳಲ್ಲಿ ಆದಂತ ಪ್ರಗತಿಯನ್ನ ಪಡೆಯಲು ಕಡ್ಡಾಯವಾಗಿ ಸಾಮಾನ್ಯ ಸಭೆಯನ್ನ ಕರಿಬೇಕು. ಹಾಗಾದ್ರೆ ಸಾಮಾನ್ಯ ಸಭೆ ಅಲ್ಲದೆ ಬೇರೆ ಯಾವ್ಯಾವ ಸಭೆಗಳನ್ನು ಕರಿಬೇಕು? ವಿಶೇಷ ಸಭೆಗಳು. ವಿಶೇಷ ಸಭೆಗಳು ಅಂದ್ರೆ ಗ್ರಾಮದಲ್ಲಿ ಏನಾದರೂ ವಿಶೇಷತೆಯನ್ನ ಹೊಂದಿದ್ರೆ, ಉದಾಹರಣೆಗೆ ಹಬ್ಬ ಹರಿದಿನಗಳು ಅಂತ ಒಂದು ಊರ ಯಾವುದೇ ಒಂದು ಪಂಚಾಯತಿಯಲ್ಲಿ ಒಂದು ದೊಡ್ಡದಾದಂತ ಹಬ್ಬ ಇತ್ತಂದ್ರೆ ಅಥವಾ ಅಲ್ಲಿ ರಥೋತ್ಸವ ಇತ್ತಂದ್ರೆ ಆ ಒಂದು ಜಾತ್ರೆಯ ಪ್ರಯುಕ್ತವಾಗಿ ಅದನ್ನ ನಾವು ಸೌಲಭ್ಯಗಳನ್ನು ಒದಗಿಸೋದಕ್ಕೋಸ್ಕರವಾಗಿ ಒಂದು ವಿಶೇಷ ಸಭೆಯನ್ನು ಕೂಡ ಕರಿಬೇಕು. ಮತ್ತೆ ಸದಸ್ಯರು ಬೇಕನಿಸಿದರೆ ಕನಿಷ್ಠ 10 ಜನರಾದರೂ ಸದಸ್ಯರು ಬೇಕನಿಸಿದರೆ ವಿಶೇಷ ಸಭೆಯನ್ನ ಅಧ್ಯಕ್ಷರು ಕರಿಬೇಕು. ಮತ್ತೆ ತುರ್ತು ಸಭೆ, ತುರ್ತು ಸಭೆ ಯಾವಾಗ ಕರಿಬೇಕು? ತುರ್ತು ಸಭೆ ಯಾಕೆ ಕರಿಬೇಕು? ತುರ್ತು ಸಭೆಯನ್ನ ನಮ್ಮ ಗ್ರಾಮಕ್ಕೆ ಏನಾದರೂ ವಿಪತ್ತುಗಳು ಬಂದರೆ, ವಿಕೋಪಗಳು ಬಂದಲ್ಲಿ ಅಂತ ಸಂದರ್ಭದಲ್ಲಿ ಅಧ್ಯಕ್ಷರು ತುರ್ತು ಸಭೆಯನ್ನ ಕರೀಲೇಬೇಕು. ಯಾಕಂದ್ರೆ ಬೆಂಕಿ ಹತ್ತಿತು, ಊರಿಗೆ ಬೆಂಕಿ ಹತ್ತಿದಾಗ ಅಥವಾ ಮಳೆಯ ಹೆಚ್ಚಾಗಿ ನದಿಯ ಪಕ್ಕದಲ್ಲಿರುವಂತಹ ಹಳ್ಳಿಗಳಿಗೆ ನೀರು ನುಗ್ಗಿದಾಗ, ಯಾಕಂದ್ರೆ ಜನಗಳನ್ನ ಸಂರಕ್ಷಣೆ ಮಾಡುವ ಕಾರಣಕ್ಕಾಗಿ ಅಧ್ಯಕ್ಷರು 24 ಗಂಟೆ ಅವಧಿಯಲ್ಲಿ ಯಾವಾಗಾದ್ರೂ ಕರಿಬೋದು. ಇಲ್ಲಿ ಕೆಲವರು ಸದಸ್ಯರು ಬರ್ಬೋದು, ಬರದಿರ್ಬೋದು. ಯಾಕಂದ್ರೆ ಊರಿನ ಒಂದು ಜನಗಳನ್ನ ಕಾಪಾಡೋದಕ್ಕೋಸ್ಕರವಾಗಿ ಏನ್ ಮಾಡ್ತಾರೆ, ಅಧ್ಯಕ್ಷರು ತುರ್ತಾಗಿ ತುರ್ತಾಗಿ ಸಭೆಗಳನ್ನ ಕರೀತಾ ಬರುತ್ತಾರೆ. ಹಾಗಾದ್ರೆ ವಿಶೇಷ ಸಭೆ ಅಂತ ನಾನು ಹೇಳಿದೆ. ಹಾಗಾದ್ರೆ ವಿಶೇಷ ಸಭೆ ಯಾವಾಗ ಕರಿಬೇಕು, ಎಷ್ಟು ತಿಂಗಳಿಗೊಮ್ಮೆ ಕರಿಬೇಕು? ಕನಿಷ್ಠ 3 ತಿಂಗಳಿಗೊಮ್ಮಾದ್ರೂ ಕರೀಲೇಬೇಕು. ಕನಿಷ್ಠ 3 ತಿಂಗಳಿಗೊಂದಾದ್ರೂ ವಿಶೇಷ ಸಭೆಗಳನ್ನ ಕರಿಬೇಕು. ಅಷ್ಟೇ ಅಲ್ಲ, ಇನ್ನೂ ಒಂದು ಜವಾಬ್ದಾರಿ ಇದೆ. ನಮ್ಮ ಗ್ರಾಮದ ಅಥವಾ ಪಂಚಾಯಿತಿಯ ಅಭಿವೃದ್ಧಿಯ ಒಂದು ಪ್ರಗತಿ ನೋಡೋದಕ್ಕೋಸ್ಕರವಾಗಿ KDP ಅಂತ ಕರಿತೀವಿ. KDP meeting ಅನ್ನ ಕರಿತಕ್ಕಂಥದ್ದು. KDP ಮೀಟಿಂಗ್ಗಳು ಎಷ್ಟು ಪಂಚಾಯತಿಗಳು ಕರೆದಿದ್ದೀರಿ? ಯಾಕಂದ್ರೆ 2.5 ವರ್ಷ ಆಯ್ತು. ಅಲ್ಲ ಸರ್, ನಿಮ್ಮ ಜವಾಬ್ದಾರಿ, PDO ಜವಾಬ್ದಾರಿ ಅಲ್ಲ, ನಿಮ್ಮ ಜವಾಬ್ದಾರಿ. ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಜವಾಬ್ದಾರಿಗಳನ್ನ ನಾನು ಹೇಳ್ತಕ್ಕಂಥದ್ದು. ಇಲ್ಲಿ ಕಾರ್ಯನಿರ್ವಾಹಕ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳದಲ್ಲ ಹೇಳೋದು, ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಜವಾಬ್ದಾರಿ ಮತ್ತು ಅಧಿಕಾರಗಳೇನು ಎಂಬುದ್ರ ಬಗ್ಗೆ ನಾನು ಹೇಳ್ತಕ್ಕಂಥದ್ದು.
ಇಲ್ಲಿ PDO ಕರಿತಕ್ಕಂಥದ್ದು ಏನಿಲ್ಲ. ಅಧ್ಯಕ್ಷರು ಕಡ್ಡಾಯವಾಗಿ ಕರಿಬೇಕು ಸಭೆಗಳನ್ನ, ಅಧ್ಯಕ್ಷರು ಕಡ್ಡಾಯವಾಗಿ ಕರಿಬೇಕು.
ಕೆಲವರಿಗೆ ಸೂಚನೆಗಳು ಇರಕ್ಕಿಲ್ಲ ಸರ್, ಅಧಿಕಾರಿಗಳು ನಮಗೆ ತಿಳಿಸಿರ್ಬೇಕು ಕಂಪಲ್ಸರಿ ಇಷ್ಟು ದಿನಗಳೊಳಗ PDP meeting ಕರಿಬೇಕು ಅಂತೇಳಿ.
ಓಕೆ, ಇಲ್ಲಿ ನೋಡಿ, KDP ಮೀಟಿಂಗ್ಗಳನ್ನ ವರ್ಷದಲ್ಲಿ 4 ಕರಿಬೇಕು.
KDP.
ಎಷ್ಟು ಕರಿಬೇಕು?
4 3 ತಿಂಗಳಿಗೆ ಒಂದು ಸರ್.
4 ಕರಿಲೇಬೇಕು.
ಈ ನೀವು ಇಷ್ಟು ಡಿಪಾರ್ಟ್ಮೆಂಟ್ ಅವರಿಗೆ ನೀವು ಕೊಡ್ಸ ಅಂತ ಹೇಳ್ತೀರಲ್ಲ ಸರ್, ಅಲ್ಲಿ ಯಾರು ಒಂದು ಎರಡು ಡಿಪಾರ್ಟ್ಮೆಂಟ್ ಮಾತ್ರ ಬರ್ತಾರ, ಗ್ರಾಮ ಪಂಚಾಯತಿ ಕಡೆ ಯಾರು ಸುತ್ತಾಡಲ್ಲ.
ಹಂಗಲ್ಲ, ಇಲ್ಲಿ ಕೇಳಿ, KDPಯ ಕರೆಯುವ ಮುಂಚಿತವಾಗಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಜೊತೆಯಲ್ಲಿ ಅದನ್ನ ಮಾಹಿತಿಯನ್ನು ತೆಗೆದುಕೊಂಡು ನಮ್ಮ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕಳಿಸಿದ್ರೆ ಅವರು ಸಂಬಂಧಪಟ್ಟಂತ ಇಲಾಖೆಗಳ ಅಧಿಕಾರಿಗಳಿಗೆ ಆ ಸುತ್ತೋಲೆಯನ್ನು ಕಳಿಸ್ತಾರೆ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕಳಿಸ್ತಾರೆ.
ಸಾರ ಈಗ ತೋಟಗಾರ ಇಲಾಖೆ, ಕೃಷಿ ಇಲಾಖೆಯವರು ನಾವು ಲೆಟ್ರ್ ಹಾಕಿ ಪಂಚಾಯತ್ ಸೀಲ್ ಹಾಕಿ ಕೂಡ ಬರವಲ್ರು.
ಯಾಕಂದ್ರೆ
ನಾವು ಬರಕಲ್ಲ ನಾವೆಲ್ಲಾರ ಎಲ್ಲ.
ನೋಡಪ್ಪ ಚಂದ್ರ ಸರ್,
ಬರದಿದ್ದ ಪಕ್ಷದಲ್ಲಿ ಸರ್,
ಟೈಮಿಂಗ್ನಲ್ಲಿ ಹೇಳ್ತೀವಿ ನಮಗೆ, ಅಷ್ಟು ಟೈಮಿಂಗ್ನಲ್ಲಿ
ಹಾ
ನೋಡಪ್ಪ ನೋಡಪ್ಪ.
ಹೇಳ್ತೀವಿ. ನಾವೆಲ್ಲ ಕೇಳ್ಕೊಂಡು ಬಂದೀವಿ.
ಹೌದು
ಎಲ್ಲ ನಮಗೆ ಸೀಲ್ ಹಾಕಿ ಕಳಿಸ್ತೀವಿ. ಪಂಚಾಯತ್ ಸೀಲ್ ಹಾಕಿ ಕಳಿಸ್ರೆ, ಕೃಷಿ ಇಲಾಖೆಯವರು ಕಾಲ್ ಲೆಟರ್ ಬೇಕಾದ್ರೆ ಯಾರು ಬರಲ್ಲ.
ಹೌದು, ಓಕೆ ಓಕೆ. ಸಂಬಂಧ ಇಲ್ಲಿ ಕೇಳಿ, ಬರದಿದ್ದ ಪಕ್ಷದಲ್ಲಿ ಒಂದ್ ನಿಮಿಷ ಅಣ್ಣರೇ, ಒಂದ್ ನಿಮಿಷ.
ಕೇಸ್ ಹಾಕು ಅಂತ ಹೇಳ್ತೀವಿ, ಯಾರು ಕೇಳೋರು ಇಲ್ಲ ಹೋದ್ರು.
ಬರದಿದ್ದ ಪಕ್ಷದಲ್ಲಿ ಯಾಕೆ ಬಂದಿಲ್ಲ ಅಂತೇಳಿ ನಿಮ್ಮ ಮಾಹಿತಿಯನ್ನು ಪಡ್ಕೊಳ್ಬೇಕು.
ಅದು ಯಾರು ಕೊಡಕಲ್ಲಪ್ಪ ನಮ್ಗೆ.
ಕಾರಣ ಕೇಳಿ ನೋಟಿಸ್ ಅನ್ನ ನೀವು ಕಳಿಸ್ಬೇಕು. ಕಾರಣ ಕೇಳಿ ನೋಟಿಸ್ ಅನ್ನ ಕಳಿಸಿದಾಗ ಅವರು ಕಾರಣ ಕೇಳಿ ನೋಟಿಸ್ ಅನ್ನ ನಿಮ್ಗೆ ಕಳಿಸ್ತಾರೆ.
ಸರ್, ನಾವು ನೋಟಿಸ್ ಕಂಪಲ್ಸರಿ ಕಳಿಸಿವಿ.
ಹೌದು,
ಅಲ್ಲಿ ಡಾಕ್ಯುಮೆಂಟ್ಸ್ ಕೂಡ ಸಮೇತ ಇದಾವೆ. ಈಗ ಯಾರು ಬರಲ್ಲ, ಯಾರು ಬರಲ್ಲ. ಏನ್ ಮೀಟಿಂಗ್ ಹೇಳ್ತಾರ, ನಾನ್ ಹೇಳ್ತೀವಿ ಕೇಳ್ರಿ.
ಹಂಗಲ್ಲ, ನೀವು ನೋಟಿಸ್ ಅಧ್ಯಕ್ಷರೇ ಕೇಳ್ರಿ, ನೀವು ನೋಟಿಸ್ ಕಳಿಸಿರಿ, ಓಕೆ.
ಹೌದು,
ನೋಟಿಸ್ ಕಳಿಸಿದಾಗ ಅವ್ರು ಬಂದಿರಲ್ಲ, ಓಕೆ. ಎರಡನೇದು, ಆದ್ರೆ ಯಾಕೆ ಬಂದಿಲ್ಲ ಅಂತ ಒಂದು ನೋಟಿಸ್ ಕಳಿಸಿರಾ?
ಯಾವ್ದು
ಯಾಕೆ ಬಂದಿಲ್ಲ ಅಂತ ನೋಟಿಸ್ ಕಳಿಸಿರಾ?
ಅಲ್ಲರಿ, ನಮಗೆ ಒಂದೇನು ಮೀಟಿಂಗ್ ಮಾಡೋ ದಿವಸಕ್ಕೆ ಈಗ ನಾವು ಕೂಲಿ ದುಡ್ಕೊಂಡು ತಿಂಬೋರು, ನಾವೇನು ಶ್ರೀಮಂತರಲ್ಲ.
ಹೌದು ಹೌದು.
ನಾವು ಕೂಲಿ ದುಡ್ಕೊಂಡು ತಿಂಬೋರು. ಏನು ಮೀಟಿಂಗ್ ಮಾಡ್ತು ಅವತ್ತು ಮೀಟಿಂಗ್ ಇಟ್ಕ ಅವ್ರು ಬರ್ಲಿಲ್ಲ. ಅವ್ರ ಹೋಗಿ ನಾವು ನಾವಾಗ ಹೋದ್ರೆ, ಖುದ್ದ ನಾವಾಗ ಹೋದ್ರೆ ನಾವೇ ಮಾಡೋದು. ನಮ್ಗೆ ಗೊತ್ತೈತಿ, ನಾವು ಬರಲ್ಲ ಅಂತ ಹೇಳ್ತಾರೆ. ಬಸ್ ನಾನು ಹೋಗ್ತೀನಿ ಬಾರ್, ಕೃಷಿ ಇಲಾಖೆ ಹೋಗೋಣ ಬಾರ್, ಅವ್ರ ಹೆಸರು ಕೂಡ ಹೇಳ್ತೀನಿ ಬರ್ರಿ.
ಅಲ್ಲ ಕೇಳ್ರಿ, ಅದಕ್ಕೆ ಜವಾಬ್ದಾರಿಗಳು ಮತ್ತು ಅಧಿಕಾರಿಗಳು ಅಂತ ಅನ್ನೋದು.
ಜವಾಬ್ದಾರಿ ಸರ್, ಅಲ್ಲ ಸರ್,
ನಿಮ್ಮ ಜವಾಬ್ದಾರಿ ಮತ್ತು ಅಧಿಕಾರ ಯಾಕೆ ನಿಮ್ಗೆ ನಿಮ್ಮ ಮಾಹಿತಿ ಪಡ್ಕೊಳ್ಳೋಕೆ ನಿಮ್ಗೆ ಅಧಿಕಾರ ಇದೆ ಅಲ್ವಾ?
ಹೌದಲ್ಲ. ಈಗ ನೀವು ಹೇಳ್ದಷ್ಟು ನಾ ಹೇಳ್ತೀನಿ ಕೇಳಿ ಸರ್. ನೀವು ನನಗೆ ಮಾಹಿತಿ ಕೊಟ್ಟಿದ್ರಿ.
ಹೌದು
ನಾನು ಈಗ ಇದು ನಾಲ್ಕನೇ ತೊಡಗು ಬಂದಿರೋದು ಇಲ್ಲಿಗೆ, ಕೆಲಸ ಬಿಟ್ಟು ಬಂದಿರ್ತೀವಿ ನಾವು.
ಹೌದು ಹೌದು
ಆದರೆ ಏನು ನಾವು ಪಂಚಾಯತಿಯಲ್ಲಿ ಏನು ಬೇಕು ನೀವು ಇವೆಲ್ಲ ಹಾಕ್ಯಾರ ರೋಡ್, ಪಂಚಾಯತ್ ಬೀಡು ಎಲ್ಲ ಹಾಕ್ಯಾರ, ಕಂಪ್ಲೀಟ್ ಹಾಕ್ಯಾರ, ಕಂಪ್ಲೀಟ್ ಕೆಲಸ ಕೂಡ ಮಾಡ್ತಾ ಇದೀವಿ ನಾವು.
ಹೌದು ಹೌದು.
ಈಗ ತೋಟಗಾರ ಇಲಾಖೆ ಏನು ಬಡವರು ಏನೇನು ಮಾಡ್ಬೇಕಾದ್ರೆ ಏನಿಲ್ಲ. ಅವ್ರು ಕೇಳಿದ್ರೆ, ಇಲ್ಲ ಸರ್, ಅಲ್ಲಿಗೆ ಹೋಗಿ ಸರ್. ನಾನು ಕೇಳಿನ ಅದನ್ನ ಖುದ್ದ. ಅಲ್ಲಿಗೆ ಹೋದ್ರೆ ಕೃಷಿ ಇಲಾಖೆ ಆತನ, ತೋಟಗಾರ ಇಲಾಖೆ ಆತನ, ಫಾರೆಸ್ಟ್ ಆಫೀಸರ್ ಆಗಲಿ, ಆ ಫಾರೆಸ್ಟ್ ಗಿಡಗಳು ಎಷ್ಟು ಉಣ್ಸಿವಿ, ಅವ್ರು ಕೂಡ ಉಣ್ಸಿವಿ. ಆದ್ರೆ ಒಂದು ಗಿಡ ಇಲ್ಲ. ಎಲ್ಲ ಕುರಿ ಮೇಯಿಸ್ತಾರೆ. ಅವಾಗ ಕಟ್ಟಿ ಅದು ಬೇಲಿ ಮೇಲೆ ಬಡಿದ್ರಲ್ಲಿ ಇರತ್ತೆ.
ಅಲ್ಲ, ಅದು ಪಂಚಾಯತಿ ಸಂರಕ್ಷಣೆ ಮಾಡುವಂತ ಅಧಿಕಾರ ಇದೆಯಲ್ಲ, ಆ ಗಿಡ ಮರಗಳನ್ನ ಸಂರಕ್ಷಣೆ ಮಾಡ್ಬೇಕಲ್ವಾ?
ಪಂಚಾಯತಿ ಆಫೀಸರ್ ತಪ್ಪಾಗಿ ಮಾತಾಡಬಾರ್ದು.
ಈಗ ಅಲ್ಲ, ಈಗ ಅವ್ರ ಕೆಲಸ ಅವ್ರು ಮಾಡಿದ್ದಾರೆ, ಗಿಡಗಳು ಕೊಡುವಂತ ಕೆಲಸ ಅವ್ರು ಮಾಡಿದ್ದಾರೆ.
ಮಾತಾಡಬೇಡ. ಈಗ ಅವ್ರು ಏನ್ ಮಾಡ್ತಾರ? ಪಂಚಾಯತ್ಯಾಗ 101 ವರ್ಕ್ ಇಟ್ಟಿರಿ ಈಗ ನೀವು.
ಹೌದು.
ಈಗ ನೀರ್ ಬಿಡೋದು ಕೂಡ ಹೆಣ್ಮಕ್ಳು ಕರ್ಕೊಂಡೋಗಿ ಅದು ಕಸ ಎತ್ತಕ್ಕೆ ಹೋಗ್ತಾರೆ ಪಂಚಾಯತ್. ಆ ಪಂಚಾಯತ್ ಅವ್ರು ಕೆಲಸ ಮಾಡೋದು ತಪ್ಪಿಲ್ಲ. ನಾವೇನ್ ಹೇಳೋದಪ್ಪ, ಆಫೀಸರ್ಸ್ ನೀವಾಗಿ ದೊಡ್ಡ ದೊಡ್ಡ ಸೆಲೆಕ್ಷನ್ ಮಾಡಿ ಅವೇನಪ್ಪ ನೀರು ಇದಾವೋ ಇಲ್ಲ, ಆ ಗಿಡಗಳಿಗೆ ಏನೈತಿ?
ಅಲ್ಲಲ್ಲ, ಅಲ್ಲಿ ಕೇಳಿ, ಇಲ್ಲಿ ಅಧ್ಯಕ್ಷರ ಪಾತ್ರ ಇದೆ, ಅಧಿಕಾರಿಗಳಲ್ಲ, ಅಧ್ಯಕ್ಷರ ಪಾತ್ರ, ಜವಾಬ್ದಾರಿ, ಕರ್ತವ್ಯ ಅಂತಕ್ಕಂಥದ್ದಿದೆ.
ಏನು ಅಧ್ಯಕ್ಷ?
ಹಾಗಾದ್ರೆ ಅಧಿಕಾರಿಗಳು ಮಾಡಂಗಿದ್ರೆ ನೀವ್ ಯಾಕೆ ಬೇಕಂತಂದ್ರೆ?
ಏನು ನಾವ್ ಹೇಳ್ತಾ ಇದೀವಲ್ಲ.
ಅಧಿಕಾರಿಗಳು ಮಾಡಂಗಿದ್ರೆ ನೀವ್ ಯಾಕೆ ಚುನಾಯಿತರಾಗ್ಬೇಕು?
ಯಾರು ಚುನಾಯಿತರಾಗಿದ್ದಕ್ಕೆ ಈಗ ಮಾಡಿದ್ವಿ.
ಹೌದಾ?
ಮಾಡಿ ತೋರಿಸ್ತಾ ಇದ್ರು. ಆದ್ರೆ
ಅಧಿಕಾರಿಗಳೆಲ್ಲ ನಿಮ್ಮ ಒಂದು ಆಕ್ಟ್ ಅಲ್ಲಿ ಹೇಳುತ್ತೆ, ನಿಮ್ಮ ಒಂದು ಜವಾಬ್ದಾರಿಗಳು, ನಿಮ್ಮ ಅಧಿಕಾರಗಳು ನಿಮ್ಮ ಕೈಯಲ್ಲಿದೆ. ಆ ಅಧಿಕಾರ ಮತ್ತು ಜವಾಬ್ದಾರಿಗಳನ್ನು ಚಲಾಯಿಸುವುದು ನಿಮ್ಮ ಕರ್ತವ್ಯ, ಬೇರೆ ಅಧಿಕಾರಿಗಳು ಮಾಡೋದಲ್ಲ.
ಅಲ್ಲ ಸರ್, ಮೈಕ್
ಇಲ್ಲ ಸರ್,
ಈಗ ನಮ್ಮ ಊರಿನ ಒಂದು ಅರಣ್ಯವನ್ನು ಬೆಳೆಸೋಕೆ ಅಧಿಕಾರಿಗಳು ಬರ್ತಾರಾ?
ದಯವಿಟ್ಟು ಅಧ್ಯಕ್ಷರೇ, ದಯವಿಟ್ಟು ಅಧ್ಯಕ್ಷರೇ, ಮೊದಲು ಸೆಷನ್ ಮುಗೀಲಿ, ಆಮೇಲೆ ಪ್ರಶ್ನಾವಳಿಗಳಿಗೆ ನಿಮ್ಗೆ ಅವಕಾಶ ಇದೆ. ಊಟದ ನಂತರ ನಿಮಗೆ ಪ್ರಶ್ನಾವಳಿಗೆ ಅವಕಾಶ ಕೊಡ್ತಾ ಇದ್ವಿ. ಅವಾಗ ನೀವೆಲ್ಲ ನಿಮ್ಮ ಪ್ರಶ್ನೆಗಳನ್ನು ಕೇಳ್ಬೋದು. ದಯವಿಟ್ಟು ಸೆಷನ್ ಮುಗೀಲಿ. ಅವರು ಟೀಚ್ ಮಾಡ್ತಿರೋದು ನಿಮ್ಮ ಸಲುವಾಗಿ. ನಿಮಗೆ ಏನು ಅಧಿಕಾರ ಇದೆ ಅಂತ ಅವ್ರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ದಯವಿಟ್ಟು ಅವಕಾಶ ಮಾಡಿಕೊಡಿ. ರೈಟ್, ಮುಂದುವರ್ಸಿ.
ದಯಮಾಡಿ ಮಧ್ಯದಲ್ಲಿ ಯಾರು ಪ್ರಶ್ನೆ ಕೇಳಬೇಡಿ. ನನ್ನ ಸೆಷನ್ ಮುಗಿದ್ಮೇಲೆ ಪ್ರಶ್ನೆ ಕೇಳಿ ಉತ್ತರ ಕೊಡ್ತೀನಿ. ನನ್ನ ಸೆಷನ್ ಮುಗಿದ್ಮೇಲೆ. ನಾನು ಸಣ್ಣದಾಗಿ ಮಾಡ್ಕೊಂಡ್ ಬಂದಿದ್ದೆ, ಅದಕ್ಕೆ ನೀವು ಪ್ರಶ್ನೆ ಕೇಳ್ತಂತೇಳಿ ಚಿಕ್ಕದಾದಂತ PPT ಮಾಡ್ಕೊಂಡು ಬಂದಿದ್ದೆ. ನೀವು ಪ್ರಶ್ನೆ ಕೇಳಿ ಉತ್ತರ ಕೊಡ್ತೀವಿ, ಇಲ್ಲ ಅನ್ನೋದಿಲ್ಲ. ಮಧ್ಯದಲ್ಲಿ ಒಂದು ಪ್ರಶ್ನೆಗಳನ್ನ ಕೇಳಬೇಡಿ ದಯಮಾಡಿ. ದಯಮಾಡಿ ನಿಮ್ಮಲ್ಲಿ ಒಂದು ಮನವಿ. ಮಧ್ಯ ಮಧ್ಯದಲ್ಲಿ ಪ್ರಶ್ನೆ ಕೇಳೋದ್ರಿಂದ ಸೆಷನ್ ಎಲ್ಲಿಗೋ ಹೊರಟೋಗುತ್ತೆ, ಸೆಷನ್ ಎಲ್ಲಿಗೆ ಹೊರಟೋಗುತ್ತೆ. ನಾವು ಏನು ಹೇಳ್ಬೇಕಂತ ಬಂದಿರ್ತೀವೋ ಅದು ಇನ್ನೊಂದು ಕಡೆ ದಾರಿ ತೋರಿಸುತ್ತದೆ. ಅದಕ್ಕೆ ದಯಮಾಡಿ ಮಧ್ಯದಲ್ಲಿ ಯಾವ ಪ್ರಶ್ನೆ ಕೇಳಬೇಡಿ. ನನ್ನ ಸೆಷನ್ ಮುಗಿದ ಮೇಲೆ ನೀವು ಪ್ರಶ್ನೆ ಕೇಳಿ, ಉತ್ತರ ಕೊಡ್ತೀವಿ. ಓಕೆನಾ?
ಅಧ್ಯಕ್ಷರ ಅಧಿಕಾರ ಏನು ಅಂತ ಮೊದಲು ತಿಳ್ಕೊಳ್ಳಿ, ಅನಂತರ ನೀವು ಪ್ರಶ್ನೆ ಕೇಳಿ, ಉತ್ತರ ಕೊಡ್ತೀವಿ.
ಓಕೆ, ನೆಕ್ಸ್ಟ್ KDP ಆದ ನಂತರ ಗ್ರಾಮ ಸಭೆ. ಗ್ರಾಮ ಸಭೆಯನ್ನು ಯಾರು ಕರಿಬೇಕು? ಗ್ರಾಮ ಸಭೆಯನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕರಿಬೇಕು. ಹಾಗಾದ್ರೆ ವರ್ಷದಲ್ಲಿ ಎಷ್ಟು ಗ್ರಾಮ ಸಭೆಗಳನ್ನ ಕರಿಬೇಕು. ಕನಿಷ್ಠ ವರ್ಷದಲ್ಲಿ ಕನಿಷ್ಠ ಎರಡು ಬಾರಿ ಆದರೂ ಕಡ್ಡಾಯವಾಗಿ ಗ್ರಾಮ ಸಭೆಗಳನ್ನ ಕರೀಲೇಬೇಕು. ಗ್ರಾಮ ಸಭೆಗಳನ್ನ ಕರೀಲೇಬೇಕು. ಒಂದ್ ವೇಳೆ ಗ್ರಾಮ ಸಭೆಯನ್ನ ಕರೀಲಿಲ್ಲಪ್ಪ ಅಂತಂದ್ರೆ, ಅಧ್ಯಕ್ಷರಿಗೆ 1,000 ರೂಪಾಯಿ ಶುಲ್ಕವನ್ನ ಪಂಚಾಯತಿ ನಿಧಿಗೆ ಕಟ್ಟಬೇಕಾಗುತ್ತೆ. 1,000 ರೂಪಾಯಿ ಶುಲ್ಕವನ್ನ ಪಂಚಾಯತಿ ನಿಧಿಗೆ ಕಟ್ಟಬೇಕಾಗುತ್ತೆ. ಹಾಗೆ ವಾರ್ಡ್ ಸಭೆಗಳು, ವಾರ್ಡ್ ಸಭೆ ಅಂತ ಕರಿತೀವಿ ಅಥವಾ ಓಣಿಯ ಸಭೆ ಅಂತ ಕೂಡ ಕರಿತೀವಿ. ವಾರ್ಡ್ ಸಭೆಗಳನ್ನ ಇದು ನೋಡಿ, ಕರ್ನಾಟಕ ರಾಜ್ಯ ಮೊಟ್ಟ ಮೊದಲ, ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಕಲ್ಪನೆಯನ್ನ ತಂದಿತು, ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆ ಅಂತೇಳಿ. ವಾರ್ಡ್ ಸಭೆಯನ್ನು ಕೂಡ ಸದಸ್ಯರು ಕರಿಬೇಕು. ಆ ವಾರ್ಡಿನ ಸದಸ್ಯರು ಕನಿಷ್ಠ ವರ್ಷದಲ್ಲಿ 2 ವಾರ್ಡ್ ಸಭೆಗಳನ್ನ ಕರಿತಕ್ಕಂಥದ್ದು ಮಾಡಬೇಕು. ಒಂದ್ ವೇಳೆ ಆ ಸದಸ್ಯ ಕರೀಲಿಲ್ಲಪ್ಪ ಅಂದ್ರೆ 100 ರೂಪಾಯಿ ದಂಡವನ್ನ ಕಟ್ಟಬೇಕಾದ್ರು ಪಂಚಾಯಿತಿಯ ನಿಧಿಗೆ ಕಟ್ಟಬೇಕಾಗುತ್ತೆ. ಓಕೆ, ಇನ್ನೊಂದು ಮುಖ್ಯವಾಗಿ ಸ್ಥಾಯಿ ಸಮಿತಿಗಳು ಅಂತ ಕರಿತೀವಿ. ಸ್ಥಾಯಿ ಸಮಿತಿಗಳು ಅಂತ ಕರಿತೀವಿ. ಹಾಗಾದ್ರೆ ಯಾವ ಯಾವ ಪಂಚಾಯಿತಿಯಲ್ಲಿ ನೀವು ಅಧ್ಯಕ್ಷ ಸ್ಥಾನ ವಹಿಸಿದ ಪ್ರಾರಂಭದಲ್ಲಿ, ಆರಂಭದಲ್ಲಿ ಯಾವ ಯಾವ ಸಮಿತಿಗಳನ್ನ ಮಾಡಿದ್ದೀರಿ? ಸ್ಟ್ಯಾಂಡಿಂಗ್ ಕಮಿಟಿ ಅಂತ ಕರಿತೀವಿ. ಸ್ಟ್ಯಾಂಡಿಂಗ್ ಕಮಿಟಿಗಳು ಯಾವುವು ಅಂತಂದ್ರೆ, ಯಾಕಂದ್ರೆ ಇದು ಅಧ್ಯಕ್ಷರ ಜವಾಬ್ದಾರಿ ಕೂಡ ಹೌದು. ಸ್ಟ್ಯಾಂಡಿಂಗ್ ಕಮಿಟಿಗಳನ್ನ ಮೊದಲ ಸಾಮಾನ್ಯ ಸಭೆಯಲ್ಲಿ, ನೀವು ಚುನಾಯಿತರಾದಂತ ಮೊದಲ ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿಗಳನ್ನ ರಚನೆ ಮಾಡಬೇಕು. ಇದು ನಿಯಮ. ಆದ್ರೂ ನಾವು 2.5 ವರ್ಷ ಆಯ್ತು, ನಾವು ತರಬೇತಿ ಕೊಡ್ತಾ ಬರ್ತೀವಿ, ಸ್ಥಾಯಿ ಸಮಿತಿಗಳು ಮಾತ್ರ ಹಾಗಿಲ್ಲ. ಯಾಕೆಂದ್ರೆ ಇದು ಅಧಿಕಾರಿಗಳ ಹೊಣೆಗಾರಿಕೆ ಅಲ್ಲ. ಯಾಕಂದ್ರೆ ನಾವು ಅಧ್ಯಕ್ಷ ಆದ ಮೇಲೆ ಸ್ಥಾಯಿ ಸಮಿತಿಗಳ ರಚನೆ ಮಾಡಬೇಕು, ಅಧಿಕಾರವನ್ನ ವಿಕೇಂದ್ರೀಕರಣ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಯಾವ ಕೇವಲ ನನ್ನ ಅಧ್ಯಕ್ಷ ಅಷ್ಟೇ, ಆದ್ರೆ ಸ್ಥಾಯಿ ಸಮಿತಿಗಳು ನಮಗೆ ಬೇಕಾಗಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಇದ್ದಾವೆ. ದಯಮಾಡಿ ನೀವು ಅಧ್ಯಕ್ಷರಾದ ಮೊದಲ ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿಗಳನ್ನು ರಚನೆ ಮಾಡಬೇಕು. ಇದು ಅಧ್ಯಕ್ಷರ ಜವಾಬ್ದಾರಿ ಕೂಡ ಹೌದು, ಅಧ್ಯಕ್ಷರ ಅಧಿಕಾರ ಕೂಡ ಹೌದು. ಹಾಗಾದ್ರೆ ಸ್ಥಾಯಿ ಸಮಿತಿಗಳು ಯಾವುವು? ಸ್ಥಾಯಿ ಸಮಿತಿಗಳು ಮೂರಿದಾವೆ, ಮುಖ್ಯವಾದಂತ ಮೂರು. ಒಂದು ಹಣಕಾಸು ಲೆಕ್ಕ ಪರಿಶೋಧನಾ ಸ್ಥಾಯಿ ಸಮಿತಿ ಅಂತ, ಇದಕ್ಕೆ ಅಧ್ಯಕ್ಷರೇ ಅಧ್ಯಕ್ಷರಾಗಿರ್ತಾರೆ. ಸಾಮಾನ್ಯ ಸ್ಥಾಯಿ ಸಮಿತಿ ಅಂತ ಕರೀತಾರ, ಉಪಾಧ್ಯಕ್ಷರು ಇದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಆಮೇಲೆ ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿ ಅಂತ ಕರೀತಾರೆ. ಇದರಲ್ಲಿ SC ST ಸದಸ್ಯರಲ್ಲಿ ಯಾರು ಹೆಚ್ಚು, SC ST ಸದಸ್ಯರಲ್ಲಿ ಯಾರು ಹೆಚ್ಚು, ಅದರಲ್ಲಿ ಒಬ್ರು ಅಧ್ಯಕ್ಷರಾಗಿ ಇದಕ್ಕೆ ಸ್ಥಾಯಿ ಸಮಿತಿಗೆ ಅಧ್ಯಕ್ಷರಾಗ್ತಾರೆ.
ಹಾಗಾದ್ರೆ ಇದಕ್ಕ ಸ್ಥಾಯಿ ಸಮಿತಿಗಳು ಮಾಡ್ತೀವಿ. ಸ್ಥಾಯಿ ಸಮಿತಿಗಳು ಕೇವಲ ಗೋಡೆ ಮೇಲೆ ಮಾತ್ರ ಇರ್ತವೆ, ಇಲ್ಲ ಪುಸ್ತಕದ ಮೇಲೆ ಮಾತ್ರ ಇರುತ್ತೆ. ಹಾಗಾದ್ರೆ ಸ್ಥಾಯಿ ಸಮಿತಿಗಳು ಆದ ನಂತರ ಅದನ್ನ ಒಂದು ಕಾರ್ಯಾಚರಣೆ ಮಾಡಬೇಕಾದ್ರೆ ಅಥವಾ ಚಾಲನೆಯನ್ನ ಮಾಡಬೇಕಾದ್ರೆ ಅದಕ್ಕ ಮೀಟಿಂಗ್ ಮಾಡಲೇಬೇಕಾಗುತ್ತೆ. ಮೀಟಿಂಗ್ ಇಲ್ದಂಗೆ ಸ್ಥಾಯಿ ಸಮಿತಿಗಳು ಏನಾಗ್ಬಿಟ್ಟವು, ಸತ್ತೋಗ್ಬಿಟ್ಟವು ಅಂತ ನನ್ನ ಅರ್ಥದಲ್ಲಿ ಹೇಳ್ತಾ ಇದ್ದೀನಿ. ಸ್ಥಾಯಿ ಸಮಿತಿಗಳು ಯಾವಾಗ ಬಲವರ್ಧನೆ ಆಗುತ್ತವೆ, ಪಂಚಾಯತ್ ಕೂಡ ಬಲವರ್ಧನೆ ಆಗುತ್ತೆ. ನೋಡು, ಸಾಮಾನ್ಯ ಸ್ಥಾಯಿ ಸಮಿತಿಯಲ್ಲಿ ಈಗ ಯಾರೋ ಪ್ರಶ್ನೆ ಕೇಳಿದ್ರು, ಅದರಲ್ಲೆಲ್ಲ ಬರ್ತವೆ. ಸಾಮಾನ್ಯ ಸ್ಥಾಯಿ ಸಮಿತಿಯಲ್ಲಿ ಈ ಕೃಷಿಗೆ ಸಂಬಂಧಪಟ್ಟಂಗೆ, ಪಶುಸಂಗೋಪನೆಗೆ ಸಂಬಂಧಪಟ್ಟಂಗೆ, ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ, ಮೂಲಸೌಕರ್ಯಗಳಿಗೆ ಸಂಬಂಧಪಟ್ಟಂಗೆ ಅದು ಯಾವತ್ತು ಮೀಟಿಂಗ್ ಮಾಡುತ್ತೋ, ಆ ಸಮಿತಿ ಯಾವಾಗ ಬಲವರ್ಧನೆ ಆಗುತ್ತೋ ನಿಮ್ಗೆ ಈಸಿ ಆದಂಥ ಕೆಲಸಗಳು ಆಗ್ತವೆ. ಹಾಗೆ ಹಣಕಾಸು, ಯೋಜನೆ, ಲೆಕ್ಕ ಪರಿಶೋಧನೆ ಸಮಿತಿಗೆ ಸಂಬಂಧಪಟ್ಟಂಗೆ ಅಧ್ಯಕ್ಷರು ಮತ್ತೆ ಅದಕ್ಕೆ 3ರಿಂದ 5 ಜನ ಸದಸ್ಯರು ಒಳಗೊಂಡಂತೆ ಅದು ಕೂಡ ಮೀಟಿಂಗ್ ಮಾಡಬೇಕಾಗುತ್ತೆ. ಪ್ರತಿ ತಿಂಗಳ ಸಾಮಾನ್ಯ ಸಭೆಯ ಮುಂಚಿತವಾಗಿ ಮೀಟಿಂಗ್ ಮಾಡಬೇಕಾಗುತ್ತೆ. ಈ ಮೀಟಿಂಗ್ನಲ್ಲಿ ಆದಂತ ಚರ್ಚೆಗಳನ್ನ ನಾವೇನ್ ಮಾಡ್ತೀವಿ? ಅಜೆಂಡವಾಗಿ ಸಾಮಾನ್ಯ ಸಭೆಗೆ ತಗೊಂಡ್ಬರ್ತೀವಿ. ಅಜೆಂಡವಾಗಿ ಕೆಲವೊಂದು ವಿಚಾರಗಳನ್ನ ನಾವು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಮತ್ತೆ ನಿಗದಿತ ಸಮಯದಲ್ಲಿ ಉಪಸಮಿತಿಗಳ ಸಭೆ. ಉಪಸಮಿತಿಗಳು ಇದ್ದಾವೆ, ನಮ್ಮ ಪಂಚಾಯತಿಯಲ್ಲಿ ಕೂಡ ಉಪಸಮಿತಿಗಳಿದ್ದಾವೆ. ಯಾಕಂದ್ರೆ ಒಂದು ಗ್ರಾಮೀಣ ಅಭಿವೃದ್ಧಿಗೋಸ್ಕರವಾಗಿ, ಅಧಿಕಾರದ ವಿಕೇಂದ್ರೀಕರಣವಾಗಿ ನಮ್ಮ ಗ್ರಾಮವನ್ನ ಸುರಕ್ಷಿತವಾಗಿ ಅಭಿವೃದ್ಧಿ ಮಾಡಬೇಕಾದ್ರೆ ಉಪಸಮಿತಿಗಳ ಪಾತ್ರ ಕೂಡ ಹೌದು. ಉಪಸಮಿತಿಗಳು ಯಾವುವು? ಬಾಲ ವಿಕಾಸ ಸಮಿತಿ ಅಂತ ಕರಿತೀವಿ, ಶಾಲಾ ಸುಧಾರಣಾ ಸಮಿತಿ ಅಂತ ಕರಿತೀವಿ, ಮಹಿಳಾ ಮತ್ತು ಮಕ್ಕಳ ಕಾವಲು ಸಮಿತಿ ಅಂತ ಕರಿತೀವಿ, ಗ್ರಂಥಾಲಯ ಸಲಹಾ ಸಮಿತಿ ಅಂತ ಕರಿತೀವಿ, ಮತ್ತೆ ಶಿಕ್ಷಣ ಕಾರ್ಯಪಡೆ ಅಂತ ಕರಿತೀವಿ. ಇವು ಕೂಡ ಉಪಸಮಿತಿಗಳು ಕೂಡ ನಿಗದಿತ ಸಮಯದಲ್ಲಿ ಅವು ಕೂಡ ಏನಾಗಬೇಕು? ತಿಂಗಳಿಗೆ ಒಂದು ಸಲ ಆದರೂ ಮೀಟಿಂಗ್ ಆಗಬೇಕು. ಯಾಕಂದ್ರೆ ಗ್ರಾಮ ಪಂಚಾಯತಿಯ ಸದಸ್ಯರು ಕೂಡ ಅದಕ್ಕೆ ಸದಸ್ಯರಾಗಿರ್ತಾರೆ, ಅಧ್ಯಕ್ಷರು ಕೂಡ ಅದಕ್ಕೆ ಇರ್ತಾರೆ. ಯಾಕಂದ್ರೆ ಇವುಗಳೆಲ್ಲ ಒಂದು ಈಗ ಉದಾಹರಣೆ, ಸಾಹೇಬರು ಒಂದು ಹೇಳಿದ್ರು, ಏನ್ ಹೇಳಿದ್ರು? ಬಾಲ್ಯ ವಿವಾಹ ತಡೆಗಟ್ಟುವುದು ಅಂತ. ಇದು ಪಂಚಾಯತಿ ಜವಾಬ್ದಾರಿ ಅಲ್ಲ, ಇದು ಕೂಡ ಒಂದು ಉಪಸಮಿತಿ, ಬಾಲ್ಯ ವಿವಾಹವನ್ನ ತಡೆಗಟ್ಟುವಂತ ಸಮಿತಿ. ಇದು ಎಲ್ಲಿ ಬರುತ್ತೆ? ನಿಮ್ಮ ಪಂಚಾಯತಿಯಲ್ಲೇ ಬರುತ್ತೆ. ಯಾವ ಇಲ್ಲ ಸರ್, SDMC ಸಮಿತಿ ಐತಿ, ಅದಕ್ಕೂ ನನಗೆ ಸಂಬಂಧ ಇಲ್ಲ, ಬೇರೆ ಸ್ಕೂಲಿಗೆ ಮಾತ್ರ ಸಂಬಂಧ ಅನ್ನಂಗಿಲ್ಲ.
ಯಾಕಂದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಯಾವುದೇ ಒಂದು ಅಂಗನವಾಡಿಯಲ್ಲಿ ಆಗಿರ್ಬೋದು, ಶಾಲೆಯಲ್ಲಿ ಆಗಿರ್ಬೋದು, ಮತ್ತೆ ನಮ್ಮ ಸಂಜೀವಿನಿ ಯೋಜನೆಯಲ್ಲಿ ಆಗಿರ್ಬೋದು, ಆಸ್ಪತ್ರೆಯಲ್ಲಿ ಆಗಿರ್ಬೋದು, ಯಾವುದೇ ಸಮಿತಿಗಳು ರಚನೆ ಆದರೂ ಕೂಡ ಅದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿರುತ್ತೆ. ಗ್ರಾಮ ಪಂಚಾಯತಿಯಿಂದಲೇ ಅದು ಒಳಪಟ್ಟಿರುತ್ತೆ. ಇಲ್ಲ ಅವರೇ ಬೇರೆ ನಾವೇ ಬೇರೆ ಅನ್ನಂಗಿಲ್ಲ. ಯಾಕಂದ್ರೆ ಗ್ರಾಮ ಪಂಚಾಯತ್ ಅಂತಕ್ಕಂಥದ್ದು ಬಾಸ್, ಅಧ್ಯಕ್ಷರು ಅಂತಕ್ಕಂಥವ್ರು ಆ ಪಂಚಾಯತಿ ಆ ವ್ಯಾಪ್ತಿಗೆ ಸಂಬಂಧಪಟ್ಟಂತ ಹಳ್ಳಿಗಳಿಗೆಲ್ಲ ಬಾಸ್ ಇದ್ದಂಗೆ. ಓಕೆ, ನೆಕ್ಸ್ಟ್ ವಿಶೇಷ ಗ್ರಾಮ ಸಭೆ. ಹಾಗಾದ್ರೆ ವಿಶೇಷ ಗ್ರಾಮ ಸಭೆಗಳು ಯಾವುವು? ವಿಶೇಷ ಗ್ರಾಮ ಸಭೆಗಳನ್ನ ವರ್ಷಕ್ಕ ನಾವು ಮಹಿಳಾ ಗ್ರಾಮ ಸಭೆ ಅಂತ ಕರಿತೀವಿ, ಮಹಿಳಾ ವಿಶೇಷ ಗ್ರಾಮ ಸಭೆ ಅಂತ ಕರಿತೀವಿ. ಇದು ಮಾರ್ಚ್ 8. ಯಾಕಂದ್ರೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಕರಿತೀವಲ್ಲ, ಅದರ ಪ್ರಯುಕ್ತ ಮಹಿಳಾ ಒಂದು ಗ್ರಾಮ ಸಭೆಯನ್ನು ಕರಿತೀವಿ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಒಂದು ವಿಶೇಷ ಗ್ರಾಮ ಸಭೆಯನ್ನು ಕರಿತೀವಿ, ಮಕ್ಕಳ ಗ್ರಾಮ ಸಭೆಯನ್ನು ಕರಿತೀವಿ. ಮತ್ತೆ ಜೊತೆಗೆ ಜಮಾಬಂದಿ ಕಾರ್ಯಕ್ರಮ, ಮತ್ತೆ ಲೆಕ್ಕಪತ್ರಗಳ ಪರಿಶೀಲನಾ ಒಂದು ಸಭೆಯನ್ನು ಕರಿತೀವಿ. ಇವೆಲ್ಲ ಇದು ಪಂಚಾಯಿತಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಜವಾಬ್ದಾರಿ ಮತ್ತು ಅಧಿಕಾರಗಳು. ಇದು ಕರೀಲೇಬೇಕು. ಇಲ್ಲಿ ಅಧಿಕಾರಿಗಳು ಅಲ್ಲ, ಅಧಿಕಾರಿಗಳು ಕರಿತಕ್ಕಂಥದ್ದಲ್ಲ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕರಿಬೇಕು. ತನ್ನ ಪಂಚಾಯಿತಿ ಪಾರದರ್ಶಕವಾಗಿ ಇರಬೇಕಾದ್ರೆ, ತನ್ನ ಪಂಚಾಯಿತಿಯು ಕನ್ನಡಿಯಂತೆ ಇರಬೇಕಾದ್ರೆ ಅಧ್ಯಕ್ಷರು ಈ ಕೆಲಸವನ್ನು ಮಾಡಲೇಬೇಕಾಗುತ್ತೆ. ಇದು ಅಧಿಕಾರ ಕೂಡ ಹೌದು. ಪ್ರತಿ ತಿಂಗಳ ಮೀಟಿಂಗ್ ಕರಿಬೇಕು, ಪ್ರತಿ ವರ್ಷದಲ್ಲಿ 2 ಗ್ರಾಮ ಸಭೆಗಳನ್ನು ಕರಿಬೇಕು, ವಾರ್ಡ್ ಸಭೆಗಳನ್ನು ಕರಿಬೇಕು, ವಿಶೇಷ ಗ್ರಾಮ ಸಭೆಗಳನ್ನು ಕರಿಬೇಕು. ವಿಶೇಷ ಆಯವ್ಯಯ ಗ್ರಾಮ ಸಭೆ ನೋಡಿ, ಆಯವ್ಯಯ ಎಲ್ಲಿ ಮಾಡ್ತೀವಿ ನಾವು? ಆಯ ವ್ಯಯ ಜಮಾ ಮತ್ತು ಖರ್ಚು ಅಂತ, ಆಯ ವ್ಯಯ ಜಮಾ ಮತ್ತು ಖರ್ಚು ಅಂತ ಕರಿತೀವಿ. ನಮಗೆ ಸರ್ಕಾರದಿಂದ ಹಣ ಬರುತ್ತೆ, ಸರ್ಕಾರದಿಂದ ಹಣ ಬರುತ್ತೆ, ಅದನ್ನ ಯಾವ ಯಾವ ಕಾಮಗಾರಿಗಳನ್ನ ಮಾಡಿರ್ತೀವಿ ಅಂತೇಳಿ ನಾವು ತೆಗೆದುಕೊಂಡಿರ್ತೀವಿ. ಅದಕ್ಕೆ ಜಮಾಬಂದಿ ಅಂತ ಕರಿತೀವಿ. ಇದು ಸೆಪ್ಟೆಂಬರ್ ತಿಂಗಳಲ್ಲಿ ಮಾಡಬೇಕಾಗುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಎಲ್ಲಿ ನೋಡಿಲ್ಲ. ಮೊದಲು ನಾನು SI ಬಂದಾಗ ಕೆಲವು ಜಮಾಬಂದಿ ಕಾರ್ಯಕ್ರಮಗಳಿಗೆ ಹೋಗಿದ್ದೆ. ಇತ್ತೀಚೆಗೆ ನಾನು ಜಮಾಬಂದಿ ಕಾರ್ಯಕ್ರಮ ನೋಡ್ತಾ ಇದ್ದೆ. ಇದು ಅಧ್ಯಕ್ಷರ ಜವಾಬ್ದಾರಿ. ಯಾಕಂದ್ರೆ ಪಾರದರ್ಶಕತೆಯನ್ನ ತೋರಿಸ್ಬೇಕು. ನಾನು ಒಬ್ಬ ಜನನಾಯಕನಾದ ಮೇಲೆ, ನಾನು ನಾಯಕನಾದ ಮೇಲೆ ನನ್ನೂರಿನ ಜನಕ್ಕೆ ಕೂಡ ಗೊತ್ತಾಗ್ಬೇಕು ನಾನು ಏನ್ ಕೆಲಸ ಮಾಡ್ತೀನಿ ಅಂಬೋದನ್ನ. ಜಮಾಬಂದಿ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಮಾಡಬೇಕಾಗುತ್ತೆ. ನೆಕ್ಸ್ಟ್, ಹಾಗೆ.
ದಾಖಲೆಗಳನ್ನು ನೋಡುವ ಅಧಿಕಾರ ಯಾರಿಗಿದೆ? ಏನೇನು ದಾಖಲೆ ನೋಡಬೇಕು? ದಾಖಲೆಗಳನ್ನ ನೋಡುವಂತ ಅಧಿಕಾರ ಅಧ್ಯಕ್ಷರಿಗೆ ಇದೆ ಮತ್ತು ಉಪಾಧ್ಯಕ್ಷರುಗಳಿಗೆ ಇದೆ. ದಾಖಲೆಗಳು ಏನು? ನೀವು ಮಾಡಿರ್ತಕ್ಕಂಥ ಅಥವಾ ಪರಿಶೀಲನೆ ಮಾಡಿರ್ತಕ್ಕಂಥ ದಾಖಲೆಗಳನ್ನು ನೋಡ್ಬೋದು. ಉದಾಹರಣೆಗೆ ಈ ನರೇಗಾದ ಆಗಿರ್ಬೋದು, ಶೌಚಾಲಯದ ಆಗಿರ್ಬೋದು, ವಸತಿದ ಆಗಿರ್ಬೋದು, ಸಂಜೀವಿನಿ ಯೋಜನೆಗೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, SPMಗೆ ಸಂಬಂಧಪಟ್ಟಂಥದ್ದು ಆಗಿರ್ಬೋದು. ಒಟ್ಟಾರೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಏನೆಲ್ಲ ಕಾಮಗಾರಿಗಳನ್ನು ಮಾಡಿರ್ತವೋ ಆ ದಾಖಲೆಗಳನ್ನು ಪರಿಶೀಲಿಸಬಹುದು. ಜೊತೆಗೆ ಹಣಕಾಸಿನ ವ್ಯವಹಾರವನ್ನು ಹೊಂದಿದಂಥ ಏನು ಪಾಸ್ಬುಕ್ಗಳಂತ ಮಾಡಿರಲ್ಲ ದಾಖಲೆಗಳು, ಹಣದ ವ್ಯವಹಾರವಿರುವಂಥ ಕೆಲವೊಂದು ಚೆಕ್ ಮೂಲಕ ಅಥವಾ ಕೆಲವೊಂದು ಡಿಜಿಟಲ್ ಸಿಗ್ನೇಚರ್ ಇರುವಂಥ ಕೆಲವೊಂದು ಏನೆಲ್ಲ ದಾಖಲೆಗಳು ಇದಾವೆ ಅವುಗಳನ್ನ ಪರಿಶೀಲನೆ ಮಾಡ್ತಕ್ಕಂತಹ ಅಧಿಕಾರ ಅಧ್ಯಕ್ಷರಿಗೂ ಇದೆ, ಅಧ್ಯಕ್ಷರಿಗೆ ಇದೆ. ಅಧಿಕಾರಿಗಳು ಮತ್ತು ನೌಕರರು ನಿರ್ವಹಿಸುವಂತ ಕೆಲಸ ಕಾರ್ಯಗಳ ಮೇಲ್ವಿಚಾರಣೆ. ಓಕೆ, ಈಗ ತನಕ ಹೋದೆ, ಅದೇ ಪ್ರಶ್ನೆ ಬಂತು.
ಇದೆ ಇದೆ ಪ್ರಶ್ನೆ.
ಅಧಿಕಾರಿಗಳು ಬೇಕು, ಅಧಿಕಾರಿಗಳು, ಅಧಿಕಾರಿ. ಓಕೆ, ಹಾಗಾದರೆ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಯಾರು ಮುಖ್ಯಸ್ಥರು? ಹಂಗಾದ್ರೆ ಗ್ರಾಮ ಪಂಚಾಯಿತಿಯ ಕಾರ್ಯನಿರ್ವಾಹಕ ಮುಖ್ಯಸ್ಥನೆಂದು ಯಾರನ್ನು ಕರೀತಾರೆ? ಅಧ್ಯಕ್ಷರು ಕರೀತಾರೆ. ಯಾರನ್ನು ಕರೀತಾರೆ? ಅಧ್ಯಕ್ಷ. ನೀವೇ ಮುಖ್ಯಸ್ಥರಾಗಿ ನೀವು ಗ್ರಾಮ ಪಂಚಾಯತಿ ಕೇವಲ ಸಾಮಾನ್ಯ ಸಭೆ ಇದ್ದಾಗ ಮಾತ್ರ ಹೋದ್ರೆ ಕಾರ್ಯಗಳಾಗುವುದಾದ್ರೂ ಹೇಗೆ? ಹಾಗಾಗಿ ಪ್ರತಿದಿನ ಪ್ರತಿದಿನ ಗ್ರಾಮ ಪಂಚಾಯತಿಗೆ ಹೋಗುವಂತ ಕೆಲಸ ಆಗಬೇಕು. ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದ ಏನು ಅಧಿಕಾರಿಗಳು ಅಥವಾ ನೌಕರರು ಏನಿದ್ದಾರೆ ಅವರ ಕಾರ್ಯವೈಖರಿಗಳನ್ನ ನೋಡಬೇಕು, ಮೇಲ್ವಿಚಾರಣೆ ಮಾಡಬೇಕು. ಈಗ ವಾಟರ್ ಮ್ಯಾನ್ ಏನ್ ಕೆಲಸ ಮಾಡ್ತಾನೆ, ಹಾಗೆ ಜವಾನ್ ಏನ್ ಕೆಲಸ ಮಾಡ್ತಾನೆ, ಇವೆಲ್ಲ ಮತ್ತೆ ಬಿಲ್ ಕಲೆಕ್ಟರ್ ಕೆಲಸ ಏನು ಮಾಡಬೇಕು. ನೀವು ಅಲ್ಲಿ ಹೋದಾಗ ಮಾತ್ರ, ಅವರನ್ನ ಅಬ್ಸರ್ವೇಷನ್ ಮಾಡಿದಾಗ ಮಾತ್ರ ಅಲ್ಲಿ ಏನಾಗುತ್ತೆ, ಕೆಲಸ ಕೂಡ ಚುರುಕಾಗಿ ನಡೆಯಕ್ಕೆ ಸಾಧ್ಯ ಆಗುತ್ತೆ. ನೀವು ಅವ್ರನ್ನ ವೀಕ್ಷಣೆ ಮಾಡಲಿಲ್ಲಪ್ಪ ಅಂದ್ರೆ, ಮೇಲ್ವಿಚಾರಣೆ ಮಾಡಿಲ್ಲಪ್ಪ ಅಂತ ಅಂದ್ರೆ ಅಲ್ಲಿ ಯಾವ ಕೆಲಸಗಳು ಆಗೋದಿಲ್ಲ. ಆ ಮೇಲ್ವಿಚಾರಣೆ ಮಾಡುವಂತ ಕೆಲಸ ನಿಮ್ದು ಇದೆ. ಹಾಗಾಗಿ ನೀವು ಗ್ರಾಮ ಪಂಚಾಯತಿಯ ಕಾರ್ಯನಿರ್ವಾಹಕ ಮುಖ್ಯಸ್ಥರಾಗಿ ಸಂಬಂಧಪಟ್ಟಂತ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳ ಮೇಲೆ ಮೇಲ್ವಿಚಾರಣೆಯನ್ನು ಮಾಡಬೇಕು. ಕಾಯ್ದೆ ಅವಕಾಶಗಳ ಮಿತಿಯೊಳಗೆ ನೀಡಿರುವ ಅಧಿಕಾರ ಮತ್ತು ಜವಾಬ್ದಾರಿಗಳನ್ನು ನಿರ್ವಹಿಸುವುದು ಅಧ್ಯಕ್ಷರ ಪ್ರಾಥಮಿಕ ಕರ್ತವ್ಯ. ನೋಡಿ, ಕಾಯ್ದೆ ಏನ್ ಹೇಳುತ್ತೆ, ಆ ಕಾಯ್ದೆ ಪ್ರಕಾರ ಜವಾಬ್ದಾರಿಗಳು ಏನ್ ಕೊಟ್ಟಿದೆ, ಅಧಿಕಾರಗಳನ್ನು ಏನ್ ಕೊಟ್ಟಿದೆ, ಅದನ್ನ ನಿರ್ವಹಿಸ್ತಕ್ಕಂಥ ಕರ್ತವ್ಯ ಅಧ್ಯಕ್ಷರಿಗಿದೆ. ಹೌದು, ಅಧಿಕಾರಿಗಳು ಹ್ಯಾಕ್ ಬರಲ್ಲ? ನಾವೇ ಪಂಚಾಯತಿಗೆ ಹೋಗೋದಿಲ್ಲ. ನಾವೇ ಪಂಚಾಯತಿಗೆ ಹೋಗಿದ್ರಿನ ಅಧಿಕಾರಿಗಳು, ಓ ಅಧ್ಯಕ್ಷರು ಬರ್ತಾರಪ್ಪ, ಉಪಾಧ್ಯಕ್ಷರು ಬರ್ತಾರೆ, ಸದಸ್ಯರು ಬರ್ತಾರೆ, ನಾವು ತಪ್ಪಿಸಬಾರ್ದು, ನಾವು ಕೂಡ ಹೋಗ್ಬೇಕು ಎಂಬ ಮನವರಿಕೆ ಆಗುತ್ತೆ, ಮನವರಿಕೆ ಆಗುತ್ತೆ. ಹಾಗಾಗಿ ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಏನಿದ್ದಾರಲ್ಲ, ಪ್ರತಿದಿನ ಪಂಚಾಯತಿಗೆ ಹೋಗೋದ್ರಿಂದ ಪಂಚಾಯತಿಯು ಸುಗಮವಾದಂಥ ಕೆಲಸಗಳನ್ನು ಮಾಡಕ್ಕೆ ಸಾಧ್ಯ ಆಗುತ್ತೆ. ಗ್ರಾಮ ಪಂಚಾಯಿತಿ ನಿಯಂತ್ರಣದಲ್ಲಿರುವ ಯಾವುದೇ ಅಧಿಕಾರಿ ಮತ್ತು ನೌಕರರ ವಿರುದ್ಧ ಏನಾದರೂ ಶಿಸ್ತು ಕ್ರಮ ಉದ್ದೇಶವಾಗಿದ್ರೆ ಮತ್ತೆ ಇತ್ಯರ್ಥವಾಗಿದ್ರೆ, ಕ್ರಿಮಿನಲ್ ಅಪರಾಧ ಸಂಬಂಧಪಟ್ಟಂತ ಮೊಕದ್ದಮೆ ಹೂಡಿದ್ರೆ, ತನಿಖೆ ಆಗಿದ್ರೆ, ವಿಚಾರಣೆ ಆಗಿದ್ರೆ ಅವರನ್ನ ಅಮಾನತು ಮಾಡುವಂತಹ ಅಧಿಕಾರ ಇದೆ. ಅಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಏನಾದರೂ ಒಂದು ಕೋರ್ಟಿನಿಂದ ಅವನ ಮೇಲೆ ಕೇಸ್ ಇತ್ತಂದ್ರೆ, ಅಧಿಕಾರಿ ಮೇಲೆ ಕೇಸ್ ಇತ್ತಂದ್ರೆ ಅಮಾನತು ಮಾಡುವಂತ ಅಧಿಕಾರ. ಇದು ನಾವ್ ಹೇಳೋದಲ್ಲ, ಕಾಯ್ದೆಯಲ್ಲಿ ಇರ್ತಕ್ಕಂಥದ್ದು, ಅಧಿನಿಯಮದಲ್ಲಿ ಇರ್ತಕ್ಕಂಥ ಅದ್ರ ಬಗ್ಗೆನೇ ಹೇಳ್ತಾ ಹೋಗ್ತೀವಿ. ಅಧಿನಿಯಮದಲ್ಲಿ ಏನಿದೆಯಲ್ಲ ಅದ್ರ ಪ್ರಕಾರ ಹೇಳ್ತೀವಿ. ಅದನ್ನ ಫಸ್ಟ್ ನಾವು ಒಂದು ನೀಲಿ ಬುಕ್ ಅನ್ನ ಕೊಟ್ಟಿದ್ದೀವಿ, ನಾವು ನೀಲಿ ಬುಕ್ ಅನ್ನ ಕೊಟ್ಟಿದ್ದೀವಿ. ಕರ್ನಾಟಕ ಗ್ರಾಮ ಸ್ವರಾಜ್ ಪಂಚಾಯತ್ ರಾಜ್ ಅಧಿನಿಯಮ 1993 ಅಂತೇಳಿ. ನಿಮ್ಗೆಲ್ಲ ಏನೇನು ಕಾಯ್ದೆಗಳಿದಾವೆ, ಏನೇನು ಅಧಿಕಾರ ಇದಾವೆ, ಅದು ಪ್ರಕರಣಗಳ ಮೂಲಕ ಅದರಲ್ಲಿ ತಿಳ್ಕೊಳ್ಳೋಕೆ ಅವಕಾಶ ಇದೆ. ಪ್ರತಿಯೊಬ್ಬರಿಗೆ ನಾವು ಕೊಟ್ಟಿದ್ದೀವಿ. ಅದನ್ನ ಓದ್ಕೊಂಡ್ರೆ ಸಾಕು, ನಿಮ್ಮ ಅಧಿಕಾರವನ್ನು ನೀವು ಚಲಾಯಿಸ್ಬೋದು, ನಿಮ್ಮ ಕರ್ತವ್ಯಗಳನ್ನ, ಪ್ರಕಾರ್ಯಗಳನ್ನ ಮಾಡ್ಬೋದು. ಓಕೆನಾ ಅಧ್ಯಕ್ಷರೇ? ಈಗ ಪ್ರಶ್ನೆ ಕೇಳಿ.